ಶ್ರೀಹರೇ ನಮಃ. ಶ್ರೀಮದ್ವಿಭ್ರಾಂಪುರಾಧೀಶ ಕೃಷ್ಣಾರ್ಯ ಗುರು ಅಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಸಮಸ್ತ ಗುರುವಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಈಗ ಒಂದು ವಿಡಿಯೋ ಮಾಡಿ ಕಳಿಸ್ಲಿಕ್ಕತ್ತೀನಿ. ಭಾಳ ಆಯಿತು ನನಗೆ ಮನೆ ಒಳಗೆ ಮದುವೆದು ಅದೆಲ್ಲ ಗಲಾಟೆ ಇತ್ತು, ಹುಡುಗ ಮೊಮ್ಮಕ್ಕಳದು ಮದುವೆದು, ಹಿಂಗಾಗಿ ನನಗೆ ಯಾವ ಪುರ್ಸೊತ್ತಿಗೆ ಆಗಿದ್ದಿಲ್ಲ, ಕಳಿಸಿದ್ದಿಲ್ಲ. ಈಗ ಮತ್ತು ಒಂದು ಮಾಡ್ಲಿಕ್ಕತ್ತೀನಿ, ಅದನ್ನಾಗಿ ಮಾಡ್ಕೊಳಕತ್ತಿದ್ದೆ, ಅದನ್ನು ಕಳಿಸಿ ಆತು ಯಾರ್ಯಾರು ಬೇಕನ್ನೋರಿಗೆಲ್ಲ ಮಾಡ್ಕೊಳಕ್ಕೆ ಬರ್ತದೆ ಅಂತ ಹೇಳಿ ಅದನ್ನು ಮಾಡಿ ತೋರಿಸ್ಲಿಕತ್ತೀನಿ. ಅದು ಯಾವುದಂದ್ರೆ ಬತ್ತಿದೆ. ಅದು ಏನಂದ್ರೆ ಚಾತುರ್ಮಾಸಿ ಬತ್ತಿ ಅಂತ ಹೇಳಿ ಒಂದು ಪುಸ್ತಕದಾಗ ಓದಿದ್ದೆ, ಅದನ್ನು ಮಾಡಿದ್ರೆ ಆತಂತ ಹೇಳಿ. ಅದು ಎಲ್ಲ ಬತ್ತಿ ಹೆಂಗೆ ಮಾಡೋದಿರ್ತದನ್ನೆಲ್ಲ ರೇಟ್ ಬತ್ತಿ ಒಳಗೆಲ್ಲ ತೋರಿಸಿದ್ದೆ, ರಗಡ ಬಂದದ್ರಾಗೆಲ್ಲ ಅದು ಹೇಳಿದ ಪ್ರಕಾರನೇ ಅದನ್ನು ಬತ್ತಿ ಹತ್ತಿ ಅದನ್ನು ಹದಿನಾರು ಎಳೆ ಮಾಡ್ಕೊಂಬೋದು. ಮೊದ್ಲು ಹದಿನಾರು ಎಳೆ ಮಾಡಿಕೊಂಡು ಅದನ್ನು ಹದಿನಾರು ಎಳೆ ಸೇರಿಸಿ ಒಂದು ಕುಸುರು ಮಾಡ್ಕೊಂಬೋದು. ಹದಿನಾವು ಅದು ಅಂಥವು ಹದಿನಾರು ಕುಸುರು ತೊಗೊಂಡು ಒಂದು ಬತ್ತಿ ಮಾಡಬೇಕು. ಹದಿನಾರು ಕುಸುರು ತೊಗೊಂಡು ಒಂದು ಬತ್ತಿ ಮಾಡೋದು. ಅಂಥವು ಎರಡು ಬತ್ತಿ ತೊಗೊಂಡು ಒಂದು ನಿರಂಜನಾಗಿಡೋದು. ಅಂಥವು ಇನ್ನೆರಡು ಬತ್ತಿ ತೊಗೊಂಡು ಇನ್ನೊಂದು ನಿರಂಜನದಾಗಿಟ್ಟು ದಿನಕ್ಕೆ ನಾಲ್ಕು ಬತ್ತಿ ಸಾಯಂಕಾಲ ಹಚ್ಚೋದು. ದೇವರಿಗೆ ಅದನ್ನೆಲ್ಲ ಆರತಿ ಮಾಡಿ ದೇವ್ರ ಮುಂದೆ ಅವನ್ನಿಡೋದು. ಅಂದರೆ ಇದು ಹದಿನಾರು ಹದಿನಾರು ಎಂಬುದು ಷೋಡಶ ಕಲೆಗಳಂಥ ಹೇಳಿ ಆ ದೇವರಿಗೆ ಷೋಡಶ ಕಲೆಗಳಿಂದ ಪೂಜೆ ಮಾಡ್ದಂಗೆ ಆಗ್ತದೆ ಅಂಥೇಳಿ ಪುಸ್ತಕದಾಗ ಓದಿದ್ದೆ. ಅದನ್ನು ಅದು ಓದಿದ್ದು ನಾನು ನಿಮಗೆಲ್ಲ ಕಳಿಸ್ತೀನಿ. ಸಣ್ಣ ಸ್ವಲ್ಪ ಅದು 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 ಹೆಂಗಂತ ಮಾಡ್ಕೋಬೇಕಂಬೋದು ತೋರಿಸ್ತೀನಿ. ಆಮೇಲೆ ಅದು ಹದಿನಾರು ಷೋಡಶ ಕಲೆಗಳು ಯಾವುದು ಅಂಬೋದನ್ನು ಸ್ವಲ್ಪ ಮನ್ಯಾಗ ವಿಚಾರದ ಮಾಡಿ ಏನಂತ ನಾವು ಒಂದು ಈಗ ಹದಿನಾರು ಕಲೆಗಳು, ಹದಿನಾರು ಶೃಂಗಾರಗಳು ಅಂಥೇಳಿ, ಹದಿನಾರು ತಿಥಿಗಳು ಅಂಥೇಳಿ ಹೀಗೆಲ್ಲ ಅವ. ಹದಿನಾರು ಕಲೆಗಳು ಯಾವುವು ಅಂಥೇಳಿ ನಮ್ಮ ಮನೆಯವರಿಗೆಲ್ಲ ಹಿಂಗೆ ವಿಚಾರ ಮಾಡಿದೆ. ಕಲೆಗಳಂತಂದ್ರೆ ಈಗ ಅರವತ್ನಾಲ್ಕು ಕಲೆಗಳಂಬೋದು ಓದಿದ್ದು ಅದು ನೋಡಿದ್ದು ಅದ. ಯಾಕಂದ್ರೆ ವಿಜಯೇಂದ್ರ ತೀರ್ಥರು, ವಾದಿರಾಜ ಸ್ವಾಮಿಗಳು ಇವರೆಲ್ಲ ಅರವತ್ನಾಲ್ಕು ಕಲೆ ಬರ್ತಿದ್ವು ಅಂತ ತಿಳ್ಕೊಂಡು ಕೇಳೀವಿ ನಾವು. ಅವರೆಲ್ಲ ಅದ್ರದ್ದು ಮಾಡಿ ತೋರ್ಸ್ಯಾರ. ಮತ್ತು ಅದರಂತೆಯೇ ಹಿಂಗೆ ಹದಿನಾರು ಕಲೆಗಳು ಯಾವಂದ್ರೆ ಅಂದ್ರೆ ನಾ ಏನೋ ಹಂಗೆ ಅಂದ್ಕೊಂಡಿದ್ದೆ, ದಯಾ, ಕ್ಷಮಾ, ಶಾಂತಿ, ಪ್ರೀತಿ, ನೀತಿ, ಭಕ್ತಿ, ಧೈರ್ಯ, ಚಾತುರ್ಯ, ಪರೋಪಕಾರ, ಪಾತಿವ್ರತ್ಯ, ಸಮಾಧಾನ, ಸತ್ಯವಚನ, ಸಹಿಷ್ಣುತೆ, ನಮ್ರತೆ, ಹೊಂದಿಕೊಳ್ಳುವುದು, ಜ್ಞಾನ ಲಾಲಸೆ ಅಂಥೇಳಿ ಇವು ಹದಿನಾರು ಷೋಡಶ ಕಲೆಗಳಂತ ಹಿಂಗೆ ಅಂದ್ಕೊಂಡಿದ್ದೆ ನಾನು. ಆದ್ರೆ ಅವು ಶೃಂಗಾರಗಳು.
ಅದನ್ನೇ ವಿಚಾರ ಮಾಡಿ ಮಾಡಿದರೆ ನಮ್ಮ ಮನೆಯವರೆಲ್ಲ ಹೇಳಿದರು. ಅದೇನಂಬೋದು ಹೇಳ್ತೀನಿ, ಓದಿ ಹೇಳ್ತೀನಿ. ಅವು ಎಲ್ಲ ಭಗವಂತನಿಗೆ ಇದ್ದದ್ದು ಅಷ್ಟು. ಅವು ಭಗವಂತನಿಗೆ ಲಕ್ಷ್ಮೀದೇವಿ ಯಾವಾಗಲೂ ಅಕ್ಕಿ ಅಕ್ಕಿ ಇರೋದು, ಭಗವಂತನಿಗೆ ಲಕ್ಷ್ಮೀದೇವಿಗೆ ಇರೋವು. ಅವು ತಮ್ಮ ಇದರಿಂದ ದೇವ ವಾಯುದೇವರಿಗೆ ಮತ್ತು ಬ್ರಹ್ಮದೇವರಿಗೆ ಅದೆಲ್ಲ ಸರಸ್ವತಿ ದೇವರಿಗೆಲ್ಲ ಅವರು ಕೊಟ್ಟದ್ದು. ದೇವ ಲಕ್ಷ್ಮೀದೇವಿ ದೇವರು ಅವರಿದ್ದೇ ವಾಯುದೇವರಿಗೆ ಅದೆಲ್ಲ ಅದನ್ನು ಕೊಟ್ಟದ್ದು. ಆದರೆ ದೇವರು ವಾಯುದೇವ್ರಿಗೆ ಬ್ರಹ್ಮದೇವರಿಗೆ ಅದೆಲ್ಲ ಅದು ಸಂಪೂರ್ಣ ಅವರಿಗೆಲ್ಲ ಇದ್ದಿದ್ದೇ. ದೇವರ ಅನುಗ್ರಹದಿಂದ ಅವು ಅವ್ರಿಗೆ ಕೊಟ್ಟಿದ್ದು. ಅವರ ಅನುಗ್ರಹಕ್ಕೆ ನಾವು ಬೇಡ್ಕೊಂಡು ಇವೆಲ್ಲ ಈಗ ವಾಯುದೇವರ ಅನುಗ್ರಹ, ದೇವ್ರ ದೇವರ ಅನುಗ್ರಹ ನಾವು ಕೇಳ್ಕೊಂಡು ಈ ಬತ್ತಿ ಇದನ್ನು ವಿಚಾರ ಮಾಡಿ ದೀಪ ಹಚ್ಚೋದ್ರಿಂದ ನಮಗೂ ಏನೋ ಒಂಚೂರು ಅದ್ರಾಗ ಸಾಸಿವೆ ಕಾಳಿನಷ್ಟು ಎಷ್ಟು ದೇವ್ರ ಭಗವಂತ ಈ ಜೀವರಿಗೆ ಕೊಡ್ತಾನೆ ಅದು ಹಂಗೆ ಕೇಳ್ಕೊಂಡು ಕೊಡ್ರಿ ಅಂತ ತಿಳ್ಕೊಂಡು ಕೇಳ್ಕೊಂಡು ಈ ಚಾತುರ್ಮಾಸಿ ಒಳಗೆ ಆ ದೀಪ ಹಚ್ಚೋದು. ಅದನ್ನು ನಾವು ಓದಿ ಹೇಳ್ತೀನಿ, ಯಾವುದು ಯಾವ ಕಲೆಗಳಂಬೋದು ಓದಿ ಹೇಳ್ತೀನಿ. ಆಮೇಲೆ ನಮ್ಮ ಜಗನ್ನಾಥ ರಾಯರು ಜಗನ್ನಾಥ ದಾಸರು ಈ ಹರಿಕಥಾಮೃತ ಸಾರದೊಳಗೂ ಮಾಡ್ಯಾರ, ಭಾಳ ಚಂದ ಮಾಡ್ಯಾರ ಅವನ್ನ. ಎಲ್ಲ ಕ ಶ್ಲೋಕಗಳೆಲ್ಲ ಆಯ್ದು ಇರ್ಸಾರ. ಅದನ್ನು ಏನಂಬೋದು ಯಾವುದಂಬೋದು ಓದಿ ಹೇಳ್ತೀನಿ ನಿಮಗೆ. ಅದು ಇದು ಕದಿ ದೀಪ ಹಚ್ಚಿ ಇದು ಚಿಂತನೆ ಮಾಡಿ, ಇದು ಷೋಡಶ ಕಲೆಗಳ ಚಿಂತನೆ ಮಾಡಿ ದೀಪ ಹಚ್ಚಿ ದೇವರಿಗೆಲ್ಲ ಆರತಿ ಮಾಡಿ ದೇವ್ರ ಮುಂದೆ ಹಚ್ಚಿಟ್ಕೊಂಡು ಈ ಜಗನ್ನಾಥ ದಾಸರು ಹೇಳಿದ್ದು ಇದನ್ನು ಅನ್ಕೊಬಿಟ್ಟು ಅಂದರೆ ಅದ್ರೊಳಗೆ ಗುರು ನಮನದಿಂದ ಹಿಡಿದು ಗುರು ಗುರುಗಳ ನಮಸ್ಕಾರದಿಂದ ಹಿಡಿದು ಪೂರ್ಣ ದೇವರಿಗೆ ಷೋಡಶೋಪಚಾರ ಪೂಜಾ ಅವೆಲ್ಲ ಮಾಡಿದ್ರ ತನಕನೂ ಎಲ್ಲ ಅದು ಬಂದದ. ಅದ್ರಾಗ ನಮ್ಮ ಗುರುಮಂತ್ರದ್ದು ಬಂದದ, ನಮ್ಮ ದೇಹದ್ದು ಬಂದದ, ಅರ್ಪಣೆ ಮಾಡೋದು ಬಂದ ಎಲ್ಲ ಬಂದದ. ಅವನ್ನೆಲ್ಲ ಪದ್ಯಗಳೆಲ್ಲ ಆಯ್ದಾಯ್ತು ಕಾಯ್ದು ಇರಿಸಿ ಮಾಡಿದ್ದಾರೆ, ಒಂದು ಸಂಗ್ರಹ ಮಾಡ್ಯಾರ. ಅದನ್ನು ಹೇಳ್ತೀನಿ ನಿಮ್ಗೆ ನಾನು, ಅದನ್ನು ಹೇಳ್ತೀನಿ. ಅದು ಯಾರು ಬೇಕಾದ್ರೂ ಅನ್ಕೊಳಕ್ಕೆ ಬರ್ತದೆ. ಈ ಬತ್ತಿ ಮಾಡಿ ಪೂಜೆ ದೇವ್ರ ಮುಂದೆ ಅಂದ್ಕೊಂಡು ಅದನ್ನ ದಿನ ಅನ್ಕೊಂಡ್ಬಿಟ್ರೆ ಇಡೀ ಹರಿಕಥಾಮೃತಸಾರ ಅನ್ಕೊಂಡಂಗೂ ಆಗ್ತದೆ. ಆಮೇಲೆ ಅವು ಅದ್ರ ಸಲುವಾಗಿಯೇ ಮಾಡಿದ್ದಂಬೋದು ಗೊತ್ತಾಗ್ತದೆ. ಅದನ್ನು ಏನಂಬೋದು ಓದು ಹೇಳ್ತೀನಿ. ಷೋಡಶ ಕಲೆಗಳಂಬೋದು ಇದು ಭಗವಂತನ ಹತ್ರ ಒಳಗಿದ್ದದ್ದು ಚಿಂತನ ಮಾಡೋದು ನಾವು. ಒಂದು ಶೃಂಗಾರ ಕಲೆ ಅಂತ ಹೇಳಿ ಅಂದ್ರೆ ಭಗವಂತನ ಎಷ್ಟು ಸುಂದ ಸುಂದರ ಇದ್ದಾನ ಅಂತ ಹೇಳಿ ಲಕ್ಷ್ಮೀದೇವಿ ಯಾವಾಗಲೂ ನೋಡ್ಕೋತಾ ಇರ್ತಾಳೆ. ಅದು ಇನ್ನು ದೇವ್ರ ಭಗವಂತನ ಪಾದದ್ದು ಉಗುರಿನ ತುದಿನ ಆಕಿ ನೋಡೋದು ಮುಗಿವಲ್ತಂತ ಲಕ್ಷ್ಮೀದೇವಿಗೆ. ಹಂಗೆ ದೇವ್ ಭಗವಂತನ ಯಾವಾಗಲೂ ಮತ್ತೆ ಮತ್ತೆ ನೋಡಬೇಕು ಅಂಬೋದು ಅಷ್ಟು ಸುಂದರ ನೋಡಬೇಕು ನೋಡಬೇಕು ಅಂಬೋ ತವಕ ಎಲ್ಲರಿಗೂ ಇರ್ತದಲ್ಲ. ಬ್ರಹ್ಮದೇವರಿಂದ ಹಿಡ್ಕೊಂಡು ಲಕ್ಷ್ಮೀದೇವಿಯಿಂದ ಹೆಂಗೆ ಹಿಡ್ಕೊ ಇರ್ತದಲ್ಲ ಅಷ್ಟು ಸುಂದರ ದೇವ್ರ ಭಗವಂತ ಇದ್ದಾನಂತ. ಹೀಗಾಗಿ ಸುಂದರ ಕಲೆ ಅಂಬೋದು ಭಗವಂತನಿಗೆ ಇದ್ದದ್ದು. ಆಮೇಲೆ ಹಾಸ, ಹಾಸ ಅಂದ್ರೆ ಮಂದಸ್ಮಿತ, ಮಂದಸ್ಮಿತವಾದ ಮುಖ, ಯಾವಾಗಲೂ ನಗು ಮುಖ, ಎರಡನೇದು ಹಾಸ ಅಂಥೇಳಿ. ಮೂರನೇದು ಕರುಣ, ದಯಾಶೀಲ, ಯಾವಾಗಲೂ ಕರುಣಾ ಸಂಪನ್ನ ಭಗವಂತ. ಹೀಗಾಗಿ ಕರುಣಾ ಅಂಬೋದು ಅದೊಂದು ಕಲೆ. ಆಮೇಲೆ ಇನ್ನೊಂದು ರೌದ್ರ, ನಾಲ್ಕನೇದ್ದು. ಮೊದಲನೇದು ಶೃಂಗಾರ, ಎರಡನೇದು ಹಾಸ, ಮೂರನೇದ್ದು ಕರುಣ, ನಾಲ್ಕನೇದ್ದು ರೌದ್ರ, ಕೋಪದ ಮುಖ. ದುಷ್ಟರಿಗೆ ಎಲ್ಲರಿಗೆ ಮತ್ತು ಇದು ಇರ್ತದಲ್ಲ, ದುಷ್ಟರು ದೈತ್ರು ಇವ್ರಿಗೆಲ್ಲರಿಗೂ ಕೋಪದ ಮುಖ ಅಂಥೇಳಿ. ಯಾರು ಪಾಪಿಷ್ಠರು ಇರ್ತಾರೆ ಅವ್ರ ಮೇಲೆ ಕೋಪದ ಮುಖ ಕಾಣಿಸ್ತದೆ. ಆಮೇಲೆ ವೀರ, ರೌದ್ರ ಆದಮೇಲೆ ವೀರ, ವೀರ ಧೀರ ಗಂಭೀರ ಅಂಥೇಳಿ ಭಗವಂತ ವೀರ ಅಂದ್ರೆ ಅದಕ್ಕೇನು ಹೇಳಿಕೆ ಇಲ್ಲ, ವಿ ಎಲ್ಲ ಇದು ರೀತಿಯಿಂದ ಅವ ವೀರ ಧೀರ ಗಂಭೀರ ಅಂಥೇಳಿ. ಆಮೇಲೆ ಇನ್ನೊಂದು ಭಯಾನಕ, ಭೀತಿ ಬರೋದು. ದುರ್ಗುಣದವರಿಗೆ ಭಗವಂತ ನೋಡಿದರೆ ಭೀತಿ ಬರೋದು ಅಂದ್ರೆ ಏನು ಏನಾಗ್ತೋ ಎಂತಾಗ್ತೋ ಅಂತ ಹೀಗೆಲ್ಲ ಗಾಬರಿಯಿಂದ ಒಟ್ಟು ಭೀತಿ ಬರೋದು. ಭಯ, ಭಗವಂತ ನೋಡ್ತು ಭೀತಿ ಬಂತಪ್ಪ ಅಂತಾರಲ್ಲ. ಈಗ ಪುಣ್ಯಾತ್ಮರಿಗೆ ಭಗವಂತ ನೋಡಿದ್ರೆ ಭೀತಿ ಬರಂಗಿಲ್ಲ. ದೈತ್ಯ ಕುಲದಾಗನೇ ಪ್ರಹ್ಲಾದರಾಜರು ಅವತಾರ ಮಾಡಿದ್ರು ಸುದಕ ಅವರಿಗೆ ಭಗವಂತನ ನೋಡಿದ್ ನಷ್ಟದವ್ರು ನೋಡಿದ್ರೆ ಭೀತಿ ಬರಲಿಲ್ಲ ಪ್ರಹ್ಲಾದರಾಜರಿಗೆ. ಅದೇ ಹಿರಣ್ಯಾಕ್ಷ ದೇವತೆಗಳ ಹಿರಣ್ಯಾಕ್ಷ ದೈತ್ಯರಿಗೆ ಪ್ರಹ್ಲಾದ ದೇ ನರಸಿಂಹದೇವ್ರು ನೋಡಿದ್ರೆ ಭೀತಿ ಬಂತು. ಹಂಗೆ ಭಯಾನಕ ಭಗವಂತ. ಆಮೇಲೆ ಭೀಭತ್ಸ, ಭೂತ ಪ್ರೇತಿ ಪಿಶಾಚಿಗಳಿಗೆಲ್ಲ ಓಡಿಸೋತ, ಆತನ ನೋಡಿದ್ರೆ ಓಡಿ ಹೋಗ್ತಾವೆ ಭಗವಂತ ನೋಡಿದ್ರೆ. ಆಮೇಲೆ ಯಾರಿಗೇನಾರು ಆಗಿರ್ತದೆ ಭಗವಂತ ನಾಮಸ್ಮರಣೆ ಮಾಡಿದ್ರೆ ಅವು ಓಡಿ ಹೋಗ್ತಾವೆ. ಹಂಗೆ ಭೀಭತ್ಸ ಅಂತ ಹೇಳಿ. ಆಮೇಲೆ ಅದ್ಭುತ, ಭಗವಂತನ ಗುಣಗಳನ್ನು ಭರ್ಮ ಭಗವಂತನ ಚರಿತ್ರೆಗಳನ್ನು ಯಾವುದೂ ಒಟ್ಟು ಎಲ್ಲ ಅದ್ಭುತ. ಅದು ಲಕ್ಷ್ಮೀದೇವಿಯೇ ತಿಳಿಯೋದಿಲ್ಲ ಅಂಥದ್ದು ಭಗವಂತನ ಅದ್ಭುತ ಚರಿತ್ರ. ಆಮೇಲೆ ಹಾಗಾಗಿ ಅವತ್ತಿಗೆ ಅದ್ಭುತ ಅಂತ ಹೇಳ್ತಾರೆ, ಪರಮಾದ್ಭುತ ಅವನು ಭಗವಂತ. ಆಮೇಲೆ ಶಾಂತ, ಶಾಂತ ಮುಖ, ಯಾವಾಗಲೂ ಶಾಂತ ರೀತಿ, ಶಾಂತಾಕಾರ ಭುಜಗ ಶಯನಂ ಅಂತೇಳಿ ಭಗವಂತನು ಯಾವಾಗಲೂ ಶಾಂತ ಮುಖ. ಆಮೇಲೆ ದಾನ, ದಾನ ಇಸ್ಕೊಂಬತ್ತಲ್ಲವ ಭಗವಂತ, ಎಲ್ಲ ಬರೇ ಭಗ ಎಲ್ಲ ಜೀವರಿಗೆ ಕೊಡೋದನ್ನೇ, ದ ಸಮಸ್ತನೂ ಜೀವರಿಗೆ ಕೊಡಲಿಕ್ಕೆ ಇದ್ದದ್ದವ ಭಗವಂತ. ತಮಗೇನು ಅದರಿಂದ ಯಾವುದೂ ಇಲ್ಲ, ಆದ್ರೂ ಅವ್ನು ಹಿಂಗಾಗಿ ಅವ್ನಿಗೆ ದಾನ ಅಂತ ಹೇಳ್ತಾರೆ. ಎಲ್ಲವನ್ನು ಜೀವರ ಸಲುವಾಗಿಯೇ ಸೃಷ್ಟಿ ಮಾಡಿ ಕೊಡೋದು, ಅಷ್ಟ್ರಿಗೂ ಎಲ್ಲ ರೀತಿಯಿಂದ ಕೊಡೋದು, ಬರೀ ಒಂದು ಅಂತಲ್ಲ, ಸರ್ವನ್ನು ಬ ಜೀವರುಗಳಿಗೆಲ್ಲ ಕೊಟ್ಟದು. ಆಮೇಲೆ ಮೇಧ, ಮೇಧ ಅಂದ್ರೆ ಸರ್ವಜ್ಞ, ಎಲ್ಲ ಸರ್ವ ಪೂರ್ಣ ಸಂಪೂರ್ಣ ತಿಳ್ಕೊಂಡವನು, ಯಾವುದ್ಯಾವುದು ಇಂಥ ತಿಳ್ಕೊಂಡು ತಿಳುವಳಿಕಿಲ್ಲ ಅಂತ ಇಲ್ಲೇ ಇಲ್ಲ, ಸರ್ವೊಂದೂ ತಿಳ್ಕೊಂಡು ಸರ್ವಜ್ಞ ಅಂತ ಹೇಳಿ. ಆಮೇಲೆ ಸ್ಮೃತಿ, ಸ್ಮೃತಿ ಅಂತಂದ್ರೆ ಎಲ್ಲವನ್ನು ನೆನಪಿನೊಳಗೆ ಇಟ್ಕೊಂಬೋದು. ಅವನು ನೆನಪಿನ ಇಟ್ಕೊಂಬೋದು ಅಂಬೋದು ಏನು ಹೇಳ್ಬೇಕಾಗ್ತದ, ಎಲ್ಲ ಅವನ ಮಾಡಿದ್ದು ದ ದಿನ ಅತ್ಯದ್ಭುತ ಅಂತ ಶಕ್ತಿ ಅಂತ, ಅದೊಂದು ಅತ್ಯದ್ಭುತವಾದ ಶಕ್ತಿ ಅವಂಗ, ಎಲ್ಲ ನೆನಪಿನೊಳಗೆ ಇಟ್ಕೊಂಡಿರ್ತಾನವ. ಹೀಗಾಗಿ ಅವನ ನೆನಪಿನಲ್ಲಿ ಯಾವಾಗಲೂ ನೆನಪಿನಾಗ ಇರೋದು ಸ್ಮೃತಿ ಅಂತ ಹೇಳಿ. ಆಮೇಲೆ ಸ ದೃಢ, ಹದಿಮೂರನೇದ್ದು ದೃಢ. ದೃಢ ಅಂಬೋದು ಸಂಕಲ್ಪ, ಒಂದೇನು ಸಂಕಲ್ಪದ ಅದು ತಪ್ಪ ಹಂಗಿಲ್ಲ. ಏನು ಭಗವಂತ ದೃಢ ಸಂ ಮಾ ದೃಢ ಮನಸ್ಸಿನ ಸಂಕಲ್ಪ ಮಾಡಿರ್ತಾನೆ, ಅದನ್ನು ನಿರ್ಧಾರ ಏನು ಮಾಡಿರ್ತಾನೆ ಅದು ತಪ್ಪಂಗಿಲ್ಲ. ಹೀಗಾಗಿ ಅದು ದೃಢ ಅಂತ ಹೇಳಿ, ದೃಢ ಮನಸ್ಸು.
ಆಮೇಲೆ ಸತ್ಯ, ಸುಳ್ಳು ಅಂಬೋದು ಅವನ ಹತ್ರ ಇಲ್ಲೇ ಇಲ್ಲ, ಸತ್ಯ ಸಂಕಲ್ಪವ, ಹಿಂಗಾಗಿ ಸತ್ಯ ಅಂತ ಹೇಳಿ ಅದು. ಆಮೇಲೆ ಅನುಗ್ರಹ, ಆಮೇಲೆ ಮೋಕ್ಷ ಅಂದ್ರೆ ಅನುಗ್ರಹ ಅಂಬೋದು ಹದಿನೈದನೇದ್ದು. ಅದು ಮೋಕ್ಷ ಸುಖ ಕೊಡುವವನು ಅವಂಗ ಅನುಗ್ರಹ ಮಾಡ್ತಾನೆ. ದೇವ್ರ ಭಗವಂತ ಕೇಳ್ಕೊಂಬೋದು, ನಾವು ಅನುಗ್ರಹ ಮಾಡ್ಕೊ, ಮೋಕ್ಷದ ಅನುಗ್ರಹ ಮಾಡು ಅಂಥೇಳಿ ನಾವು ಕೇಳ್ಕೊಬೋದು. ಮೋಕ್ಷಕ್ಕೆ ಕೊಡತಕ್ಕವನು ಅನುಗ್ರಹ ಮಾಡು, ಅನುಗ್ರಹ ಪರಿಪೂರ್ಣ ಅಂತ ಹೇಳಿ. ಆಮೇಲೆ ಇನ್ನೊಂದು ಈಶ್ವರತ್ವ. ಈಶ್ವರತ್ವ ಎಲ್ಲದಕ್ಕೂ ಅವನೇ ಒಡೆಯ. ಈಶ್ವರತ್ವ ಬರೀ ಈಶತ್ವ ಅಲ್ಲ, ಈಶ್ವರತ್ವ ಎಲ್ಲದಕ್ಕೂ ಅವನೇ ಒಡೆಯ. ಇಡೀ ಜಗತ್ತು ಹದಿನಾಲ್ಕು ಲೋಕಕ್ಕೂ ಅವನೇ ಒಡೆಯ ಅಂಥೇಳಿ ಇದು ಇವು ಹದಿನಾರು ಕಲೆಗಳು ಭಗವಂತನಿಗೆ ಇರೋದು. ಇದನ್ನು ಮನಸ್ಸಿನಾಗ ತಂದ್ಕೊಂಡು ನಾವು ಈ ದೀಪ ಹಚ್ಚೋ ಮುಂದೆ ಇವನ್ನ ದೀಪ ಹಚ್ಚೋ ಮುಂದೆ ಇಷ್ಟೆಲ್ಲ ಚಿಂತನೆ ಚಿಂತನೆ ಮನಸ್ಸನ್ನ ಮಾಡಿಕೊಂಡು ದೇವ್ರಿಗೆ ಭಗವಂತಿಗೆ ದೀಪ ಮಾಡೋದು. ಆಮೇಲೆ ಹದಿನಾರು ತಿಥಿಗಳು, ಆ ತಿಥಿಗಳನ್ನು ಸ್ಮರಣ ಮಾಡಿ ದೀಪ ಹಚ್ಚಿದ್ರೆ ಎಷ್ಟೋ ಪುಣ್ಯ ಬರ್ತದೆ. ಹದಿನಾರು ತಿಥಿಗಳು ಪಾಡ್ಯ, ಬಿದಿ, ತದಿ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ಥಿ, ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಮತ್ತು ಅಮಾವಾಸ್ಯೆ, ಇವನ್ನ ಸ್ಮರಣ ಮಾಡಿ ಮಾಡಿನೂ ಹಚ್ಚೋದು. ಇಡೀ ಚಾತುರ್ಮಾಸಿ ಮಾಡೋದು. ಹೀಗಾಗಿ ಇವನ್ನೆಲ್ಲ ಸ್ಮರಣ ಮಾಡಿಕೊಂಡು ಆಮೇಲೆ ಮತ್ತು ಇವನು ದಯಾ, ಕ್ಷಮಾ, ಶಾಂತಿ ಅವನು ಮತ್ತೆಲ್ಲ ಇದ್ದದ್ದೇ. ಇವನ್ನೆಲ್ಲ ಸ್ಮರಣ ಹದಿನಾರು ಕಲೆಗಳು, ಹದಿನಾರು ಶೃಂಗಾರಗಳು, ಆಮೇಲೆ ಹದಿನಾರು ಭಗವಂತಂದು ಇದು ಹರೇ ರಾಮ ಹರೇ ಕೃಷ್ಣ ಅಂಬೋದು ಅದು ಹದಿನಾರು ಅಕ್ಷರದ್ದದ. ಹೀಗಾಗಿ ಅದನ್ನು ಹರೇ ರಾಮ ಹರೇ ಕೃಷ್ಣ, ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂಥೇಳಿ ಅದು ಹದಿನಾರು ಇದ್ರದ್ದು ಆಗ್ತದೆ. ಅದನ್ನೊಂದು ಈ ದೀಪ ಹಚ್ಬೇಕಂತ ತಿಳ್ಕೊಂಡು ಹೇಳ್ತೇನೆ. ಅದು ಮೊದಲೇಕೆ ಸ್ವಲ್ಪ ತಿಳಿಸ್ಬೇಕಂತ ತಿಳ್ಕೊಂಡು ಇದು ನಾನು ಮಾಡ್ಕೊಂಡೇನೆ ಬತ್ತಿ ಅವನೊಂದು ಸ್ವಲ್ಪ. ಅದು ಹೆಂಗಾಗ್ತದೆ ಅಂತಂದ್ರೆ ದಿನಕ್ಕೆ ನಾಲ್ಕಂತೆ ಹಚ್ಚಿದ್ರೆ ಒಂದು ನೀರಂಜನದಾಗ ಎರಡು, ದಿನಕ್ಕೆ ನಾಲ್ಕಂತೆ ಹಚ್ಚಿದ್ರೆ ತಿಂಗಳಿಗೆ ನೂರ ಇಪ್ಪತ್ತು ಮ್ಯಾಲೆ ಒಂದು ನಾಲ್ಕು ಆಗ್ತವೆ. ಅಂದ್ರೆ ಕೆಲವೊಂದು ತಿಂಗಳಿಗೆ ಮೂವತ್ತೊಂದು ಬರ್ತದೆ, ಒಂದು ಕೆಲವೊಂದಕ್ಕೆ ಮೂವತ್ತು ಬರ್ತದೆ. ಮೂವತ್ತಾದ್ರೆ ನೂರ ಇಪ್ಪತ್ತು ಆಗ್ತವೆ, ಮೂವತ್ತಾಗಲಿಲ್ಲ ಅಂತಂದ್ರೆ ಮೂವತ್ತೊಂದು ಆದ್ರೆ ನಾಲ್ಕು ಇಪ್ಪತ್ನಾಲ್ಕು ಆಗ್ತವೆ. ಹಂಗೆ ಇಡೀ ಚಾತುರ್ಮಾಸಿ ನಾಲ್ಕು ತಿಂಗಳು ಅಂತಂದ್ರೆ ಐದುನೂರು ಬತ್ತಿ ಆಗ್ತವೆ. ಐದುನೂರು ಬತ್ತಿ ಮಾಡಿ ದಿನ ಇಷ್ಟಿಷ್ಟು ಮಾಡಿ ಇಟ್ಕೊಂಡು ಬರ್ತದೆ. ಕೈಲಿ ಆದಾಗ ಆದಾಗೆಲ್ಲ ಮಾಡಿಕೊಂಡು ಇಟ್ಕೊಳಕ್ಕೆ ಬರ್ತದೆ. ಒಮ್ಮೆಗೆ ಅಷ್ಟಂಗೆ ಮಾಡಪ್ಪ ಅಂತಂಬೋದು ಸಮಸ್ಯೆ ಮಾಡ್ಕೊಂಬೋದು ಬೇಡ. ಕೈಲಿ ಆದಷ್ಟು ಆದಷ್ಟು ಮಾಡ್ಕೋತ ಹೋಗಿ ಇಡೀ ಚಾತುರ್ಮಾಸಿ ಮಾಡಿದ್ದು ದೊಡ್ಡ ಫಲ ಅದು. ಹೀಗಾಗಿ ಅದನ್ನು ಮಾಡ್ಬೇಕಂತ ಹೇಳಿ ನಾನು ಮಾಡ್ಕೊಳಕತ್ತೀನಿ. ಅಂದರೆ ನಿಮಗೆಲ್ಲ ತೋರಿಸ್ತೀನಿ. ಯಾರ್ಯಾರು ಮತ್ತೆ ಏನು ಮಾಡಿ ಮಾಮಿ ಏನು ಮಾಡ್ಲಿಕತ್ತೀರಿ ಮಾಮಿ ಅಂತ ಹಿಂಗೆಲ್ಲ ಕೆಲವೊಬ್ರು ಕೇಳ್ತಾರೆ, ಫೋನ್ ಮಾಡಿರ್ತಾರೆ. ಹಿಂಗಾಗಿ ಅದ್ರ ಬಗ್ಗೆ ಏನಾದ್ರು ತಿಳಿಸಿದ್ರಾತು ಅಂತ ಹೇಳಿ ನನಗೂ ಇಷ್ಟು ದಿವಸ ಒಟ್ಟು ಪುರ್ಸೊತ್ತಿಗೆ ಆಗಿದ್ದೇ ಇಲ್ಲ, ಈಗ ಕಳ್ಸಿರಾತು ಅಂತ ಹೇಳಿ ಅದನ್ನು ಮಾಡಿ ತೋರಿಸಿ ಕಳಿಸ್ತೇನೆ. ಬೇಕಾದವರೆಲ್ಲ ಮಾಡ್ಕೋಬೋದು.
ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀ ಮಧ್ವೇಶಾರ್ಪಣಮಸ್ತು. ಇದಾದ್ಮೇಲೆ ಮತ್ತೊಂದು ಕೆಲವೊಂದು ಕೆಲವೊಂದೆಲ್ಲ ವೀಡಿಯೋ ಕಳಿಸ್ತೀನಿ, ಬೇಕಾದವರೆಲ್ಲ ನೋಡ್ಕೊಬೋದು. ಅಂದ್ರೆ ನಮ್ಮ ಸಂಪ್ರದಾಯದ ಬಗ್ಗೆ ಈಗ ನಮ್ಮ ಮೊಮ್ಮಕ್ಕಳದ ಮದುವೆ ಆಗ್ಯದ, ಆ ಮದುವೆ ಒಳಗೆ ಆದದ್ದೆಲ್ಲ ಕೆಲವೊಂದೆಲ್ಲ ಮಾಡಿ ಫೋಟೋ ಎಲ್ಲ ತೆಗ್ದಾರ. ಅವನ್ನ ನೋಡಿ ನಾ ಹೆಂಗೆ ಹೆಂಗೆ ಮಾಡ್ಬೇಕಂಬುದು ಕೆಲವೊಂದು ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ, ಕೆಲವೊಬ್ಬರು ಏನು ಅಂಬುದು ಅಂತ ಹಿಂಗೆಲ್ಲ ಕೇಳ್ತಿರ್ತಾರೆ. ಹೀಗಾಗಿ ಯಾರು ಬೇಕಾದವರೆಲ್ಲ ಅದನ್ನು ನೋಡ್ಕೋಬೋದು. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀ ಮಧ್ವೇಶಾರ್ಪಣ. ಈ ಹರಿಕಥಾಮೃತ ಸಾರದೊಳಗೆ ಹರಿಕಥಾಮೃತ ಸಾರೋಕ್ತ ಉಪಾಸನಾ ಕ್ರಮ ಅಂಥೇಳಿ ಪ ಪದ್ಯಗಳನ್ನೆಲ್ಲ ಆಯ್ದು ಮಾಡಿದ್ದದ. ಇದ್ರೊಳಗೆ ದ್ವಾದಶ ಗುರುಗಳ ನಮಸ್ಕಾರ, ಆಮೇಲೆ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ ಅಂತ ಅಲ್ಲಿಂದ ಹಿಡಿದು, ಆಮೇಲೆ ಶ್ರೀ ವೇದವ್ಯಾಸಾಯ ನಮಃ, ಭಾರತೇ ನಮಃ, ಸರಸ್ವತೇ ನಮಃ, ಶ್ರೀ ವಾಯುವೇ ನಮಃ, ಶ್ರೀ ಬ್ರಹ್ಮಣೇ ನಮಃ, ಶ್ರೀ ಲಕ್ಷ್ಮೀ ನಮಃ, ಶ್ರೀ ನಾರಾಯಣ ನರಸಿಂಹಾಯ ನಮಃ, ಶ್ರೀ ಪಾಂಡುರಂಗ ವಿಠಲಾಯ ನಮಃ, ಶ್ರೀ ವಾಸುದೇವಾಯ ನಮಃ ಅಂಥೇಳಿ ಇಲ್ಲಿ ದ್ವಾದಶ ಗುರುಗಳು ನಮಸ್ಕಾರದದ. ಆಮೇಲೆ ನಿದ್ರಾ ಸಮರ್ಪಣ ಅದ, ಹಂಸ ಮಂತ್ರ ಸಮರ್ಪಣ ಅದ, ಸೃಷ್ಟಿ ಚಿಂತನ ಅದ, ಆಮೇಲೆ ತತ್ವ ದೇವತೆ ತತ್ವ ದೇವತೆಗಳ ಪ್ರಾರ್ಥನಾ ಅದ, ದೇಹ ಚಿಂತನ ಅದ, ಆಮೇಲೆ ಧ್ಯಾನ ಸ್ನಾನ, ನಾಮಮುದ್ರಾಧಾರಣ, ಆಮೇಲೆ ಪಾಪಪುರುಷ ವಿಸರ್ಜನ ಗುರುಮಂತ್ರದ್ದು, ಮಾತೃಕಾನ್ಯಾಸ, ಆಮೇಲೆ ತತ್ವನ್ಯಾಸ, ಮೂಲಮಂತ್ರ, ಆಮೇಲೆ ಬಿಂಬಮೂರ್ತಿ ಚಿಂತನ, ದ್ವಾರಪಾಲಕರ ಚಿಂತನ, ಆರೋಹಣ ತಾರತಮ್ಯ, ಬಿಂಬಮೂರ್ತಿ ಆವಾಹನ, ಅವ ಅವಯವ ಚಿಂತನ, ಪ್ರಾರ್ಥನೆ, ಆಮೇಲೆ ಷೋಡಶೋಪಚಾರ ಪೂಜಾ ಅಂಥೇಳಿ ಕಲಶ ಪೂಜಾ, ಪಂಚಾಮೃತ, ಅಭಿಷೇಕ, ಅಲಂಕಾರ, ನೈವೇದ್ಯ, ಮಂಗಳಾರತಿ, ಮಂತ್ರಪುಷ್ಪ, ರಮಾ ನೈವೇದ್ಯ, ಹಸ್ತೋದಕ, ಪೂಜಾ ಸಮರ್ಪಣ, ಫಲಶ್ರುತಿ ಮತ್ತು ಮಂಗಳ. ಇಷ್ಟೆಲ್ಲ ಈ ಹರಿಕಥಾಮೃತ ಸಾರೋಕ್ತ ಉಪಾಸನಾ ಕ್ರಮ ಕ್ರಮ ಸಂಪೂರ್ಣ ಅಂತ ಕ್ರಮ ಅಂತ ಒಳಗದ. ಇವನ್ನ ನಾವು ದಿನ ಅಂದ್ಬಿಟ್ರೆ ಇಡೀ ಹರಿಕಥಾಮೃತ ಸಾರದ ಅನ್ಕೊಂಡಂಗೂ ಆಗ್ ಸಂಕ್ಷಿಪ್ತ ಅನ್ಕೊಂಡಂಗೂ ಆಗ್ತದೆ. ಆಮೇಲೆ ಇದೆಲ್ಲ ಶೋ ಅಷ್ಟು ಭಗವಂತನಿಗೆ ತಾರತಮ್ಯದಿಂದ ಮಾಡಿದಂಗೆ ಆಗ್ತದೆ ಅಂತ ತಿಳ್ಕೊಂಡು ಅದಕ್ಕೆ ಈ ಬತ್ತಿ ದೀಪ ಅಲ್ಲಿ ದೀಪ ಹಚ್ಚಿ ಬಂದು ಮಾಡಿದ ಮೇಲೆ ಇಷ್ಟೆಲ್ಲ ಅನ್ಕೊಂಡ್ಬಿಟ್ರೆ ಬೇಕಾದಂಗೆ ಒಂದು ಹತ್ತು ಮಿನಿಟ್ನಾಗ ಮುಗಿದ್ಬಿಡ್ತೀವಿ ಇಷ್ಟೆಲ್ಲ ಶ್ಲೋಕಗಳು, ಅಷ್ಟು ಪದ್ಯಗಳು ಅಂದ್ಕೊಂಡು ಬರ್ತವೆ ಅಂತ ತಿಳ್ಕೊಂಡು ಹೇಳಿ. ಈಗ ಈ ಬತ್ತಿ ಹೆಂಗೆ ಮಾಡ್ಕೊಂಬೋದು ತೋರಿಸ್ತೇನೆ. ಮಾಡಿ ಇಟ್ಕೊಂಡೇನೆ ಒಂದಿಷ್ಟು. ಹಿಂಗೆ ಮಾಡಿ ಇಟ್ಕೋಬೇಕು. ಮಾಡಿ ಇಟ್ಕೊಂಡೇನು ನೋಡಿರಿ. ಹದಿನಾರು ಎಳೆ ತಕ್ಕೊಂಡು ಹದಿನಾರು ಎಳೆ ತಕ್ಕೊಂಡು ಅದು ಷೋಡಶ ಕಲೆಗಳಂತ ಹೇಳಿ ಹದಿನಾರು ಎಳೆ ತಕ್ಕೊಂಡು ಹದಿನಾರು ಕುಸುರು ಜೋಡ್ಸ್ಕೊಂಬೋದು. ಅದನ್ನು ಹೆಂಗೆ ಮಾಡ್ಬೇಕಂಬುದು ತೋರಿಸ್ತೀನಿ. ಜೋಡಿಸ್ಕೊಂಡು ಹದಿನಾರು ಕುಸುರು ತೊಗೊಂಡು ಒಂದು ಬತ್ತಿ ಮಾಡೋದು. ಅದರಂಥವು ದಿನಕ್ಕೆ ನಾಲ್ಕು ಬತ್ತಿ ಬೇಕು. ಇದು ಹಂಗೆ ಮಾಡಿಟ್ಕೊಂಡೇನು ಮೊದಲು.
ಆಮೇಲೆ ಹಿಂಗೆ ಹದಿನಾರು ಎಳೆ ತೋರಿಸ್ತೀನಿ. ಹದಿನಾರು ಎಳೆ ಹಿಂಗೆ ಮಾಡಿ ಇಟ್ಕೊಂಡು ಬತ್ತಿ ಹಿಂಗೆ ತೋರಿಸ್ತೀನಿ ಮಾಡಿ. ಇದು ಹಾಲು ಬೇಕು, ನೀರಂಜನ ಬೇಕು, ಆಮೇಲೆ ಮಾಡಲಿಕ್ಕೆ ಇದು ಹತ್ತಿ ಬೇಕು, ಹತ್ತಿ ಮಾಡಲಿಕ್ಕೆ ಹಿಂಗೆ ಈ ಬತ್ತಿ ಮಾಡ್ಕೋಬೇಕು. ಹದಿನಾರು ಕುಸುರು ಜೋಡಿಸ್ಕೊಂಡು ಹಿಂಗೆ ಬತ್ತಿ ಮಾಡಬೇಕು. ಇವನ್ನ ಎರಡು ಹಿಂಗೆ ಜೋಡಿಸಿ, ಎರಡು ಹಿಂಗೆ ಎರಡು ಜೋಡಿಸಿ ನೀರಂಜನ ಹಿಂಗೆ ಇಟ್ಕೊಂಬೋದು. ತುಪ್ಪದಾಗ ತೋಯಿಸ್ಕೊಂಡು ಎರಡು ನೀರು ಎರಡು ತೋಯಿಸಿ ಎರಡು ನೀರಿಂದಾಗ ಹಿಂಗೆ ಎರಡು ನೀರಂಜನದಾಗ ಇಡಬೇಕು. ಎರಡು ನೀರಂಜನದಾಗ ಇಟ್ಕೊಂಡು ಎರಡು ನೀರಂಜನದಾಗ ಹಿಂಗೆ ಇಟ್ಕೊಂಡು ಪ ತುಪ್ಪದಾಗ ತೋಯಿಸ್ಕೊಂಡು ಎರಡು ನೀರಂದಾಗ ಇಟ್ಟು ಹಿಂಗೆ ಅದಕ್ಕೆ ಅರ್ಶಿನ ಕುಂಕುಮ ಹಚ್ಚಿ, ನಿರಂಜನಕ್ಕೆ ಅರ್ಶಿನ ಕುಂಕುಮ ಹಚ್ಚಿ ದೇವ್ರ ಮುಂದೆ ಬೆಳಗೋದು, ಆರತಿ ಮಾಡೋದು. ಆರತಿ ಮಾಡಿ ದೇವ್ರ ಮುಂದೆ ಇಟ್ಟು ಬರೋದು. ಇವನ್ನ ಹಿಂಗೆ ಮಾಡ್ಕೊಂಬೋದು. ಇವನ್ನ ಒಂದೊಂದು ಹಿಂಗೆ ತೊಗೊಂಬೋದು. ಇದಕ್ಕೆ ಹಾಲು ಹಾಲು ಮಾತ್ರ ಚಲೋ ಚಲೋದ್ರ ಮೇಲೆ ಕಾಸಿದ್ದು ಬ ಬರ್ತದೆ, ಇಲ್ಲಾಂದ್ರೆ ಹಸಿ ಹಾಲಿನಿಂದ ಮಾಡಬೇಕು. ಹಿಂಗೆ ಇವನು ಒಂದೊಂದು ಒಂದೊಂದು ಜೋಡಿಸ್ಬೇಕು. ಇವನು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹಿಂಗೆ ಹಿಂಗೆ ಹದಿನಾರು ಇವನ್ನ ಹಿಂಗೆ ಹಿಂಗೆ ಹದಿನಾರು ಮಾಡಿ ತೊಗೊಂಡು ಜೋಡಿಸ್ಕೊಂಡು ಇದು ಹದಿನಾರು ಎಳೆ ತಕ್ಕೊಂಡಿದ್ದು ಇದು ಬೇಡ, ಇದು ಇದಲ್ಲೇ ಹಿಂಗೆ ತಕ್ಕೊಂಡು ಈ ಹಾಲು ಇದಕ್ಕೆಲ್ಲ ಹಚ್ಬೇಕು. ಇದಕ್ಕೆ ಹಾಲು ಹಿಂಗೆಲ್ಲ ಹಚ್ಚಿ ಹಚ್ಚಿದ್ರೆ ಅದು ಒತ್ತಟ್ಟಿಗೆ ಆಗ್ತಾವೆ ಚಂದ. ಹಿಂಗೆ ತಿರ್ಸೋದು ಚಂದ ಆಗ್ತದೆ ಬತ್ತಿ. ಹದಿನಾರು ಒಂದು ಸ್ವಲ್ಪ ದಪ್ಪ ದಪ್ಪ ಆಗ್ತಾವೆ ಅಷ್ಟೇ.
ಹಿಂಗಾಗ್ತದೆ. ಹಿಂಗೆ ಹಿಂಗೆ ಈಗ ಒಂದು ತಿಂಗಳಿಗೆ ನೂರ ಇಪ್ಪತ್ತು ಬೇಕು, ನೂರ ಇಪ್ಪತ್ನಾಲ್ಕು ಬೇಕು. ಹಿಂಗೆ ಈಗೆಲ್ಲ ಮಾಡ್ಕೊಂಡಿನಲ್ಲ ಅದರವ ಇವೆಲ್ಲ. ಇದು ಇವನ್ನ ಹದಿನಾರು ಎಳೆ ತಕ್ಕೋಬೇಕು. ನಾವು ಯಾವಾಗಲೂ ಐದು ಎಳೆಯಿಂದ ಮಾಡ್ತಿರ್ತೇವಲ್ಲ ಬತ್ತಿ, ಹಂಗೆ ಹದಿನಾರು ಎಳೆ ಮಾಡ್ಕೋಬೇಕು. ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷ ವಾಸು ನಾರಾಯಣ ಅಂತ ಹೇಳಿ ಅದು ಯಾವಾಗಲೂ ಇರೋದು. ಇದು ಷೋಡಶ ಕಲೆಗಳಂತ ಹೇಳಿ ಹದಿನಾರು ಎಳೆ ಮಾಡ್ಕೊಬೋದು. ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು, ಹದಿನಾರು ಎಳೆ, ಹದಿನಾರು ಎಳೆ ಮಾಡ್ಕೊಬೋದು. ಆಮೇಲೆ ಇವನ್ನ ಹಿಂಗೆ ಹೀಗೆಲ್ಲ ಸೇರ್ಸ್ಕೊಂಬೋದು. ಸೇರ್ಸ್ಕೊಂಡು ಹಿಂಗೆ ತಕ್ಕೊಂಬೋದು. ತಕ್ಕೊಂಡು ಹಿಂಗೆ ಮಾಡಿ ಹಿಂಗೆ ಮಾಡ್ಕೊಬೋದು. ಇವನ್ನೆಲ್ಲ ಸೇರಿಸಿದ್ದು ಹದಿನಾರು ತೊಗೊಂಡು ಮಾಡೋದು. ಹಿಂಗೆ ನಮ್ಗೆ ಎಷ್ಟೋ ಎಷ್ಟೋ ಕಲಿಸಿ ನಾನು ರಗಸರ್ ಹೇಳೀನಿ, ಅದನ್ನು ನೋಡ್ಕೊಂಡು ನೋಡಿಕೊಂಡು ಮಾಡೋದು. ಹಿಂಗೆ ಹಿಂಗೆ ಹದಿನಾರು ಎಳೆ ಮಾಡಿ ಇಟ್ಕೊಂಡದ್ದು ಬರೀ ಕುಸುರು ಮಾಡಿಕೊಳ್ಳೋಕಷ್ಟು ತಕ್ಕೋಬೇಕು. ಬತ್ತಿ ಮಾಡಲಿಕ್ಕೆ ಆ ಲಡಿ ತೊಗೊಂಡ್ರು ಬರ್ತದೆ. ಲಡಿ ತೊಗೊಂಡದ್ದು ಕಳೆದದ್ದು ಮಾಡ್ಕೊಳಕ್ಕೆ ಬರ್ತದೆ. ಯಾಕಂದ್ರೆ ಎಳೆ ತಕ್ಕೊಳ್ಳಿಕ್ಕೆ ಬೇಕಾಗ್ತದೆ ಟೈಮು. ಹೀಗಾಗಿ ಹಿಂಗೆ ಮಾಡ್ಕೋಬೇಕು. ಹಿಂಗೆ ಮಾಡಿ ಮಾಡಿ ಇಟ್ಕೊಂಡ್ರಂದ್ರೆ ಯಾವಾಗ ಕೂತಾಗ ಯಾವಾಗ ಯಾವಾಗ ಬೇಕಾದ್ರೆ ಇವನ್ನ ಯಾವಾಗ ಬೇಕಾಗ ಹೀಗೆಲ್ಲ ಮಾಡ್ಕೊಳಿಕ್ಕೆ ಬರ್ತದೆ. ಮಾಡ್ಕೊಂಡು ಆಮೇಲೆ ಬತ್ತಿ ಮಾಡ್ಕೊಳಿಕ್ಕೆ ಬರ್ತದೆ. ಇವು ಲಘು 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 ಆಗ್ತಾವೆ ಇವು, ಒಂದು ಸೆಕೆಂಡ್ ಸೋಕ್ ಹಿಡಿಯಂಗಿಲ್ಲ. ಹಿಂಗೆ ಹೌದಾ, ನಾವು ಮಾಡಿದ ಹಂಗೆ ಇರ್ತದೆ. ಹಂಗೆ ಮಾಡಿ ಇಟ್ಕೊಂಡು ಮಾಡಿದರೆ ಬರ್ತದೆ, ಬೇಕಾದ್ರೆ ಪುಣ್ಯ ಬರ್ತದೆ. ಅದಕ್ಕೆ ನಿಮಗೆಲ್ಲ ಗೊತ್ತಾಗ್ತದೆ, ಯಾರು ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿ ಹೇಳ್ತೀವಿ. ಮಧ್ವಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು, ಶ್ರೀ ಮಧ್ವೇಶ ಅರ್ಪಣಮಸ್ತು.